ಬಿಟ್ಬಿಟ್ಟು ಒಂದ್ ಸ್ವಲ್ಪ ಸ್ವಲ್ಪ ಆದಷ್ಟು ಮಾಡ್ಕರಿ ಈಗ.
ಓ
ಹಾ, ಏ ಮಾಡಿದ್ರೆ ಒಳ್ಳೇದು ಕಣ್ ಬಪ್ಪ ಶೀಲಾ. ಜೀವನ ಇದ್ಮೇಲೆ ಮಾಡ್ಕೋಬೇಕು ಬವ್ವ.
ಆಯ್ ಮಾಡ್ಕ ಮಾಡ್ಕ ಬನ್ನಿ, ಆಯ್ ಮಾಡು. ಅಲ್ಲಿ ಅಲ್ಲೇನ್ ಮಾಡ್ತಾ ಇದ್ದೀ? ಅಲ್ಲೇನ್ ಮಾಡ್ತಾ ಇದ್ದೀ? ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಕೆಲಸ ಎಲ್ಲ ಮುಗ್ದು ಪೂಜೆ ಎಲ್ಲ ಮುಗಿಸಿ ನನ್ನ ಮಗನೂ ಕೂಡ ಸ್ಕೂಲಿಗೆ ಕಳಿಸಾಯಿತು. ಇನ್ನು ತಿಂಡಿ ತಿನ್ನಬೇಕು, ಹಾಗೆ ಸ್ವಲ್ಪ ಕೆಲಸ ಇದೆ. ಉಳ್ಕೆ ಕೆಲಸಗಳು ಇರುತ್ತಲ್ಲ ಹೆಣ್ಮಕ್ಳಿಗೆ, ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ, ಅದನ್ನು ಕೂಡ ಮುಗಿಸ್ಬೇಕು. ಹಾಗೇ ಒಂದು ಫಂಕ್ಷನ್ ಇದೆ. ಫಂಕ್ಷನ್ ಅಂತ ಅಂದರೆ ಒಂದು ಮದುವೆ ಇದೆ, ಹಸ್ಬೆಂಡ್ ಕಡೆದು ಹೋಗಬೇಕು. ನೈಟೇ ಹೋಗಬೇಕಿತ್ತು, ನೈಟು ಹೋಗೋದಕ್ಕಾಗಿರಲಿಲ್ಲ, ಬೇರೆ ಫಂಕ್ಷನ್ಗಳಿತ್ತು. ನೆನ್ನೆನೂ ಕೂಡ ಎಲ್ಲನೂ ಅಟೆಂಡ್ ಮಾಡಿದರು. ಹಾಗಾಗಿ ಬೆಳಿಗ್ಗೆಗೆ ಹೋದ್ರಾಯ್ತು ಅಂತ ಹೇಳಿ ಸುಮ್ಮನಾಗಿದ್ವಿ. ಇವಾಗ ಮದುವೆಗೆ ಹೋಗಬೇಕು. ಪಾಪನ ಕರ್ಕೊಂಡೋದ್ರು, ಬರುವಷ್ಟರಲ್ಲಿ ರೆಡಿಯಾಗಿರು ಅಂತ ಹೇಳ್ಬಿಟ್ಟು ಹೋದರು. ತಿಂಡಿ ತಿಂದ್ಬಿಟ್ಟು ಮದುವೆಗೂ ಕೂಡ ರೆಡಿಯಾಗಿ ಹೋಗಬೇಕು. ರೆಡಿಯಾಗಿ ಹೊರಗಡೆ ಹೋಗೋದು ಅಂತ ಅಂದ್ರೇ ತಲೆ ಬಿಸಿ ಬೇಜಾರು. ಸುಮ್ಮನೆ ಅದರಲ್ಲೂ ಈ ವಾರ ಪೂಜೆಗಳಲ್ಲಂತೂ ಮನೇಲೇ ಇದ್ಬಿಡೋಣ, ಎಲ್ಲಿಗೂ ಹೋಗೋದು ಬೇಡ ಅಂತ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಫಂಕ್ಷನ್ಸ್ಗಳೆಲ್ಲ ಅಟೆಂಡ್ ಮಾಡಲೇಬೇಕಾಗುತ್ತೆ. ಹೋಗಿ ಇವಾಗ ತಿಂಡಿ ತಿಂದ್ಬಿಟ್ಟು ಇರೋ ಕೆಲಸ ಮುಗಿಸ್ಬಿಟ್ಟು ಪಟ ಫಟಾಫಟ್ ಅಂತ ರೆಡಿಯಾಗಿ ಮತ್ತು ನಾನು ನಿಮಗೆ ಸಿಗ್ತೀನಿ. ಟ್ರೈ ಮಾಡ್ತೀನಿ ಫಂಕ್ಷನಲ್ಲಿ ವೀಡಿಯೋ ಮಾಡೋದಕ್ಕೆ, ಗೊತ್ತಿಲ್ಲ, ಬಟ್ ಇವಾಗ ಸದ್ಯಕ್ಕೆ ರೆಡಿ ಆಗುಮ. ಹಾಗೆ ಇವತ್ತಿನ ಒಂದು ಡೈಲಿ ವ್ಲಾಗ್ ಹೆಂಗಿರುತ್ತೆ ನಾನು ನಿಮಗೆ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಒಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಓಕೆ, ಟಕ ಚಕ ಅಂತ ಕೆಲಸ ಮುಗಿಸಿ ತಿಂಡಿ ತಿಂದು ರೆಡಿಯಾಗಿ ಸಿಗ್ತೀನಿ ನಾನು ನಿಮಗೆ. ಓಕೆನಾ? ವೆಯ್ಟ್ ಮಾಡ್ತಾಯಿರಿ. ಫೈನಲಿ ಈಗ ಮದುವೆಗೆ ರೆಡಿಯಾಗಾಯಿತು. ಸಿಂಪಲಾಗಿ ಒಂದು ಫ್ಯಾನ್ಸಿ ಸೀರೆನ ವೇರ್ ಮಾಡಿದ್ದೀನಿ. ಸಾಕು, ಶೆಕೆ ತುಂಬ ಜಾಸ್ತಿ ಐತೆ ಅಂತ ಟೈಮ್ ಆಗೋಗೈತೆ ಆಲ್ರೆಡಿ. ಹಸ್ಬೆಂಡ್ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸಿಗ್ತೀನಿ ನಾನು ನಿಮಗೆ.
ಹಾಗೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಹೌದು, ನಾವು ಚೌಟ್ರಿ ಹತ್ರ ಬಂದ್ವಿ. ಬಂದವರೇನೆ ಹೊರಗಡೆ ನಮ್ಮ ಯಜಮಾನ್ರು, ಸೋದರು ಮಾವ, ಅವರ ಮಗ, ಸೊಸೆ ಎಲ್ಲರೂ ಸಿಕ್ಕಿದ್ರು. ಎಲ್ಲರೂ ಮಾತಾಡಿಸ್ಕೊಂಡು ಒಳಗಡೆ ಬಂದ್ವಿ. ಬಂದರೆ ನೋಡ್ತಾ ಇರ್ಬೋದು, ಆಲ್ರೆಡಿ ದಾರ ಮುಹೂರ್ತ ಎಲ್ಲ ಮುಗ್ದೋಗಿತ್ತು. ಮುಹೂರ್ತ ಸ್ವಲ್ಪ ಬೇಗನೆ ಇತ್ತು, ನೈನ್ ತರ್ಟಿ ಟು ಟೆನ್ ತರ್ಟಿಗೆಲ್ಲ ದಾರೆ ಇತ್ತು. ದಾರೆ ಎಲ್ಲ ಮುಗಿಸಿ ಹೊರಗಡೆ ಅರುಂಧತಿ ನಕ್ಷತ್ರನ ಕೂಡ ತೋರಿಸಿ ಒಳಗಡೆ ಹುಡುಗ ಹುಡುಗಿ ಕೈಲಿ ಏನು ಸಪ್ತಪದಿ ತುಳಿಸ್ತಾ ಇದ್ರು. ನಾವು ಬಂದ್ವಿ. ಬಂದರು ಅಷ್ಟರಲ್ಲಿ ನಮ್ಮ ಕಡೆಯವ್ರು ಯಾರೂ ಕಾಣಿಸ್ಲಿಲ್ಲ.
ಹಾಗೆ ಬಂದವರೇ ಹೊರಗಡೆ ನಾವು ನನ್ನ ಹಸ್ಬೆಂಡ್ ಮಾವ, ಮಾವನ ಮಗ, ಅವ್ರ ಸೊಸೆ ಎಲ್ರೂ ಮಾತಾಡಿಸ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡ್ವಿ.
ತುಂಬ ಅಂದರೆ ತುಂಬಾ ಬೇಜಾರಾಯಿತು. ನಾವು ಬಂದ ಒಬ್ಬ ಹೊರಟಾಗಲೇ ತುಂಬ ಲೇಟಾಗಿತ್ತು. ದಾರೆ ಸ್ವಲ್ಪ ಬೇಗನೆ ಇರೋದ್ರಿಂದ ಎಲ್ಲ ದಾರೆ ಮುಗಿಸ್ಕೊಂಡು ಎಲ್ಲ ಇವಾಗ ಆಲ್ಮೋಸ್ಟು ರಿಸೆಪ್ಷನಿಗೆ ಅಟೆಂಡ್ ಆಗ್ತಾರೆ.
ನಿಜವಾಗ್ಲೂ ಇಲ್ಲಂತೂ ಹಾಲ್ ಹತ್ರ ಯಾರಂದರೆ ಯಾರೂ ಕಾಣಿಸ್ಲಿಲ್ಲ.
ನೈಟ್ ಟೈಮು ಡೇಯಲ್ಲಿ ಬೇಕಾಗಿರೋರು ಮಾತ್ರ ಬರ್ತಾರೆ.
ನಾವು ಹಂಗೇನೆ ಅಂದ್ಕೊಂಡ್ವಿ, ಎಲ್ಲರೂ ಹೊರ್ಟೋಗೋರೆ ಮುಗಿಸ್ಕೊಂಡು, ಯಾರೂ ಇಲ್ಲ ಅಂತ ಹೇಳಿ ಸರಿ ನಡಿ ಊಟ ಮುಗಿಸ್ಕೊ ಹೊರಡೋಣ, ಇನ್ನೇನು ನಾವೂ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ವಿ.
ಅವರೂ ಕೂಡ ದಾರೆ ಮುಗಿಸ್ಕೊಂಡು ಬೇಗನೆ ಹೊರಟ್ಬಿಡ್ತಾರೆ. ಅದು ಈಗ ಫಂಕ್ಷನ್ಸ್ಗಳು ತುಂಬ ಜಾಸ್ತಿ ಇರೋದ್ರಿಂದ ಜಾಸ್ತಿ ಯಾರೂ ಕೂಡ ಜಾಸ್ತಿ ಟೈಮ್ ಇರೋದಿಲ್ಲ, ಬೇರೆ ಬೇರೆ ಕಡೆ ಹೋಗಬೇಕು ಅಂತ ಹೇಳಿ.
ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ. ಅವರು ಸಪ್ತಪದಿ ತುಳ್ದಾಗೋ ತನಕ ಇದ್ವಿ.
ಹಂಗಾಗಿ ಯಾರೂ ಇಲ್ವಲ್ಲಪ್ಪ ಅಂತಲೇ ಅಂದ್ಕೊಂಡು ಬೇಜಾರಾಯಿತು.
ಸಪ್ತಪದಿ ತುಳ್ದಾದ್ಮೇಲೆ ಸರಿ ಆಯಿತು ನಡಿ ಊಟ ಮಾಡ್ಕೊಬರೋಣ ಅಂತ ಹೇಳಿ ಊಟದ ಹಾಲ್ಗೆ ಹೋದ್ವಿ.
ಇನ್ನೇನು ಕುತ್ಕೊಂಡು ಏನು ಮಾಡೋಣ, ಊಟ ಮುಗಿಸ್ಕೊಂಡು ಹೊರಟ್ಬಿಡೋಣ ನಡೀರಿ ಅಂತ ಹೇಳಿ ಹಿಂಸೆ ಮಾಡ್ಕೊಂಡು ಕರ್ಕೊಂಡು ಹೋದೆ.
ಅಲ್ಲಿ ಸಿಕ್ಕಿದ್ರು ನೋಡಿ ನಮ್ಮ ಕಡೆಯವರೆಲ್ಲ.
ಅವ್ರನ್ನ ಕೂತ್ಕೊಳ್ಳೋಕ್ಕೂ ಬಿಡಲಿಲ್ಲ.
ಆಶ್ಚರ್ಯ ಆಗೋಯ್ತು ನಮಗೆ ಊಟದ ಹಾಲಲ್ಲಿ ನೋಡಿ.
ಅದಾದಮೇಲೆ ಊಟದ ಹಾಲಲ್ಲಿ ಗೊತ್ತಾಯಿತು ನನಗೆ ನಾವು ಬಂದಿದ್ದು ಅವ್ರ ಸೋದರ ಮಾವನ ಮಗನ ಮಗಳು ಮದುವೆಗೆ.
ಯಾರಪ್ಪ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಮಾವನ ಮಗನ ಮಗಳು ಮದುವೆಗೆ ಹೋದರೆ ನಮ್ಮ ಅತ್ತೆ ಮನೆಯ ಕಡೆಯವ್ರು ಪೂರ್ತಿ, ಅಂದರೆ ನಮ್ಮ ಸೋದರದತ್ತೆ, ನಮ್ಮಪ್ಪನ ಅಕ್ಕನ ಮನೆಯವ್ರು ಪೂರ್ತಿ ಸಿಕ್ಬಿಡೋದ.
ಬಟ್ ಅಲ್ಲಿ ನೋಡಿದ್ರೆ ನಮ್ಮ ಸೋದರತ್ತೆ ಇಡೀ ಕಾಂದನೇ ಇತ್ತು. ಇಡೀ ನಮ್ಮ ಸೋದರತ್ತೆ ಅಂದರೆ ನಮ್ಮ ಅಪ್ಪನ ಅಕ್ಕ.
ತುಂಬ ಖುಷಿ ಆಯಿತು ಎಲ್ರೂ ನೋಡಿ.
ಅವ್ರ ಮಗಳು ಬಂದು ನಮ್ಮ ಇವ್ರ ಮಾವನ ಮನೆ ಪಕ್ಕನೇ ಇರೋದು.
ನೋಡಿ ಇವರೇನೆ ಎಲ್ಲರೂ ಊಟಕ್ಕೆ ಕೂತಿದ್ರು. ಎಲ್ಲ ಊಟ ಮುಗಿಸ್ಕೊಬಂದು ಒಂದು ಸ್ವಲ್ಪ ಹೊತ್ತು ಆಡು ಹರಟೆ.
ಹಂಗಾಗಿ ಅವರು ಅವರು ತುಂಬ ಅಂದರೆ ತುಂಬಾ ಕ್ಲೋಸ್ ಇದ್ದಾರೆ.
ಇವರೇ ನೋಡಿ, ಇವಳು ಬಂದು ಈಗ ಏನು ಮದುವೆ ಮಾಡ್ತಾ ಇದ್ದಾರಲ್ಲ ಅವ್ರ ಸೋದ್ರ ಮಾವ, ನನ್ನ ಹಸ್ಬೆಂಡ್ ಸೋದ್ರ ಮಾವ, ಅವ್ರ ಮನೆ ಪಕ್ಕದಲ್ಲೇ ಇರೋದು.
ಇವಳೇನೆ ನೋಡಿ ಅವ್ರ ಮನೆ ಪಕ್ಕ ಇರೋದು, ನಮ್ಮ ಹಸ್ಬೆಂಡ್ ಸೋದರ ಮಾವನ ಮನೆ ಪಕ್ಕ. ತುಂಬ ಅಂದರೆ ತುಂಬಾ ಕ್ಲೋಸ್ ಇದ್ದಾರೆ. ತುಂಬ ಓಡಾಟ ಇತ್ತು ಅವಳದು ಮದುವೆನಲ್ಲಿ. ಹುಡುಗನ ಕಡೆ ಹುಡುಗಿ ಕಡೆ ಎರಡೂ ಕಡೆ ನಿಂತಿದ್ಲಂತೆ ಓಡಾಡೋದಕ್ಕೆ.
ಹಂಗಾಗಿ ಅವರು ಅವರು ತುಂಬ ಅಂದರೆ ತುಂಬಾ ಕ್ಲೋಸ್ ಇದ್ದಾರೆ.
ಹಾಗಾಗಿ ಫುಲ್ಲು ಫ್ಯಾಮಿಲಿನೇ ಬಂದಿತ್ತು.
ಆದ ಕಾರಣ ಇಡೀ ಫ್ಯಾಮಿಲಿ ಅಂದರೆ ನಮ್ಮ ಅತ್ತೆ ಮನೆ ಇಡೀ ಫ್ಯಾಮಿಲಿನೇ ಬಂದಿದೆ.
ನಮ್ಮ ಅತ್ತೆ, ಅತ್ತೆ ಮಕ್ಕಳುಗಳು, ಅವ್ರ ಮೊಮ್ಮಕ್ಕಳುಗಳು, ಅವ್ರ ಮೊಮ್ಮಕ್ಕಳು ಪುಟಾಣಿ ಪಿಟ್ಟೆಗಳು ಎಲ್ಲರೂ ಕೂಡ ಬಂದಿದ್ವು.
ನಮ್ಮ ಅತ್ತೆಗೆ ಮಕ್ಕಳುಗಳು, ನಮ್ಮ ಅತ್ತೆಗೆ ಹೆಣ್ಮಕ್ಳುಗಳು ಜಾಸ್ತಿ, ಒಬ್ಬನೇ ಮಗ, ಮಗ ಸೊಸೆ ಮೊಮ್ಮಗಳು ಎಲ್ಲ ನೈಟ್ ಬಂದಿದ್ರಂತೆ.
ಅವ್ರನ್ನ ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಹಸ್ಬೆಂಡ್ ಅಕ್ಕಂದರು, ಅವ್ರ ಅತ್ತೆ ಮಕ್ಕಳು ಎಲ್ಲರೂ ಕೂಡ ಸಿಕ್ಕಿದ್ರು ಲಾಸ್ಟಲ್ಲಿ.
ನೈಟ್ ಬಂದು ಎಲ್ಲರೂ ಹೊರಟ್ರಂತೆ. ಮಗ ಸೊಸೆ ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂತ ಹೇಳಿ ಇವರೆಲ್ಲರೂ ಕೂಡ ಇಲ್ಲೇ ಉಳ್ಕೊಂಡಿದ್ರು.
ನಾನು ಸ್ಟಾರ್ಟಿಂಗಲ್ಲೇ ಕುತ್ಕೊಳ್ಳೋಕ್ಕಾಗಲ್ಲ, ನಡೀರಿ ಹೊರಡೋಣ ನಡೀರಿ ಹೊರಡೋಣ ಅಂತ ಹಠ ಮಾಡ್ತಿದ್ದವಳು.
ಜೊತೆ ಸ್ವಲ್ಪ ಹೊತ್ತು ಮಾತುಕತೆ ಎಲ್ಲ ಆಡಿಕೊಂಡು ಖುಷಿ ಆಯಿತು ಹೋಗಿದ್ದು.
ಅವರು ಇನ್ನೇನು ಇಷ್ಟೊತ್ತಾಯ್ತಲ್ಲ ನಡಿ ಹೋಗೋಣ ಅಂತ ಅಂದರು, ಹೊರಡ್ತಾ ಇಲ್ಲ. ಅಷ್ಟರ ಮಟ್ಕು ಮಾತಾಡ್ಕೊಂಡು ಕೂತ್ಕೊಬಿಟ್ಟಿದ್ದೆ.
ನಾನು ಯಾರೂ ಇರಲ್ಲ ಅಂತ ಅಂದ್ಕೊಂಡೆ.
ಹೆಂಗೆ ಅಂತಂದರೆ ಹೇಳಿ, ಅವರು ಸಪ್ತಪದಿ ತುಳಿಸ್ಬೇಕಾದ್ರೆ ಟೈಮ್ ಆಯಿತು ಹೊರಡೋಣ ಹೊರಡೋಣ ಅಂತ ಇದ್ದವಳು ರಿಸೆಪ್ಷನಿಗೆ ರೆಡಿ ಮಾಡ್ಕೊಬಂದು ನಿಲ್ಲಿಸ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು.
ಅದರಲ್ಲೂ ಇವರೆಲ್ಲ ನಮ್ಮತ್ತೆ ಮನೆ, ನಮ್ಮ ಅತ್ತೆ ಅತ್ತೆ ಮಕ್ಕಳೆಲ್ಲರೂ ಸಿಕ್ಕಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅವ್ರ ಜೊತೆ ಎಲ್ಲ ಸ್ವಲ್ಪ ಮಾತುಕತೆ ಎಲ್ಲ ಆಡಿಕೊಂಡು ಹಂಗೆ ಫೋಟೋ ಎಲ್ಲ ತೆಗೆಸ್ಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ.
ನನಗೆ ಹೊರಡೋದಕ್ಕೆ ಮನಸ್ಸಾಗ್ತಾ ಇಲ್ಲ.
ಕೊನೆಗೆ ಹಸ್ಬೆಂಡು ಬೇಗ ಹೋಗೋಣ ಬೇಗ ಹೋಗೋಣ ಅಂತಿದ್ದವಳು, ಇಷ್ಟೊತ್ತಾದರೂ ಇಲ್ಲೇ ಕೂತಿದೆಯಲ್ಲ ನಡಿ ಹೋಗೋಣ ಅಂತ ಕರಿಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಅಷ್ಟರ ಮಟ್ಕು ಮಾತಾಡ್ಕೊಂಡು ಕೂತಿದ್ದೀನಿ. ಎಷ್ಟು ಟೈಮ್ ಆಗಿರ್ಬೋದು ಯೋಚನೆ ಮಾಡಿ. ಹಾಗೆ ರಿಸೆಪ್ಷನಿಗೂ ಕೂಡ ನಿಲ್ಲಿಸಿದ್ರು. ಪೇರು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಜೋಡಿ ಹುಡ್ಗಂಗೂ ಹುಡುಗಿಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಈ ಮದುವೆಗೆ ಹೋದ್ಮೇಲೆ ಹೊಸ ಜೋಡಿನೂ ಕೂಡ ಸಿಕ್ಕಿದ್ವು. ಅಂದರೆ ನಿನ್ನೆ ಮೊನ್ನೆ ವ್ಲಾಗ್ನ ಹಾಕಿದ್ದೀನಿ ನೋಡಿ. ಅವ್ರ ಮಾ ನಮ್ಮ ಹಸ್ಬೆಂಡ್ ಅಣ್ಣನ ಮಗಳು ಮದುವೆಗೆ ಹೋಗಿದ್ವಿ. ಅದನ್ನು ಕೂಡ ಮದುವೆಗೆ ಹೋಗಿದ್ವಲ್ಲ, ಆ ಪೇರೂ ಕೂಡ ಹೊಸ ಜೋಡಿನೂ ಕೂಡ ಬಂದಿತ್ತು. ಅವ್ರನ್ನ ಮಾತಾಡ್ಸು ಕೂಡ ತುಂಬ ಖುಷಿ ಆಯಿತು.
ಯಾರು? ನಮ್ಮ ಮನೆಯವ್ರ ಅತ್ತೆ. ಓ ಖಂಡಿತ ಬರ್ತೀನಿ. ನಿಮ್ಮನ್ ತೋರಿಸ್ಲಿಲ್ಲ ಅಂದ್ರೆ ಹೆಂಗೆ ಹೇಳಿ?
ಅಕ್ಕ.
ನಮ್ಮ ಅತ್ತೆ ಇದೆ ಉಟ್ಕಳಿಯವ್ರೆ ಅಲ್ವಾ?
ಅದೇ ಊಟ್ಕಳೆ
ಓ
ಹಾ ಹಾ
ಅದಕ್ಕೆ ಯಾವ ಇವ್ರಿಗೆ ಸಂಬಂಧವ ಹುಡುಗಿ ಮನೆಯವ್ರಿಗೆ.
ಇವ್ರು ಉಟ್ಕಳಿಗೆ ಮಾಡಿರೋದು.
ಹಾ,
ನಮ್ಮನ್ನು ಮುಟ್ಕೊಳ್ಳಿ.
ಇವ್ರು ಸೋದರ ಮಾವ, ತಾಯಿ ಅಣ್ಣ.
ಇವ್ರು
ಹಾ,
ಹಾ,
ಅದೇ ಹಂಗ ಹಿಂಗಾಗಿ ಎಲ್ಲೆಲ್ಲ ಅಲ್ಲೆಲ್ಲ ಹುಡ್ಕೊಂಡದೆ.
ತಾಯಿ ಅಣ್ಣ ಅಣ್ಣನ ಮಗನೇ ಮದುವೆ ಮಾಡ್ಕೊಂಡಿದ್ದೆ. ಹಾ, ಎಲ್ಲ ಅಲ್ಲಲ್ಲ ಅಲ್ಲಲ್ಲ.
ಇವು
ನಿನ್ನೆಯಿಂದ ನಮ್ಗೂ ನಂಟ್ರುಗಳು ಬಂದವ್ರು ಬಂದು ನನ್ನನ್ನು ಮಾತಾಡ್ತಾರೆ.
ನಮ್ಮ ಅತ್ತೆಯ ಏನೋ ಅಣ್ಣ ಅಣ್ಣ ಆಗ್ಬೇಕಾ?
ಅಣ್ಣನ ಮಗ. ಹಾ, ಅಣ್ಣ ಅಲ್ವಾ, ಅಣ್ಣನೇ ಲಾಸ್ಟ್ ಅವ್ರೇನೆ, ಪುಟಕನೇ ಲಾಸ್ಟ್.
ಹ್ಞೂ, ಅಣ್ಣನ ಮಗನ್ಕೆ ಬಂದಿರೋದು.
ಲಾಸ್ಟ್ ನಮ್ಮ ತಾಯಿ.
ಹಾ,
ಈ ಇವರು ನಮ್ಮ ದೊಡ್ಡಮ್ಮ, ದೊಡ್ಡ ದೊಡ್ಡಮ್ಮ ಇವರು.
ಜಿಜ್ಜಿ ಬಳಕವ್ರಿ ಈಗ ನಮ್ಮಮ್ಮ.
ಜಿ ಜಿ ಬೆಳಕ ಒಬ್ಬ ಅವ್ರೆ, ಅವರು ತಾಯಿ, ನಮ್ಮ ತಾಯಿ ಲಾಸ್ಟ್.
ಈ ಕುರ್ಗಳಿಗೆ ಮದುವೆ ಮಾಡಿದ್ರಲ್ಲ, ಅವರಮ್ಮ ಜಿಜ್ಜಿ ಬೆಳಕಲ್ಲ ಅವ್ರೆ.
ಹ್ಮ್.
ಈಗ ಮೊನ್ನೆ ಮದ್ವೆ ಆಯ್ತು, ನಿನ್ನೆ ನಿನ್ನೆ ಮೊನ್ನೆ.
ಹ್ಮ್, ಬಂದವರಲ್ಲವ ಅವರು, ಬಂದವರಲ್ಲ ಅವ್ರುವೆ ಹುಡುಗಿಯವರು.
ಆ ಹ್ಞೂ ಬಂದ್ರು, ಮಾತಾಡಿಸ್ದೆ.
ಹಾ, ಬಂದವ್ರೆ.
ನಡ್ಕಂಡೆ ಬಂದಿದ್ದೀರಾ ಹೆಂಗೆ? ನೀನ್ ಹೋಯ್ತಾ ಇದೀಯ ಈಗ?
ಹ್ಮ್,
ಹ್ಞೂ, ನಾವ್ ಹೋಯ್ತೀವಿ.
ಅವರೆಲ್ಲ ಕೂತವ್ರಲ್ಲ,
ಅವರು ಹೋಯ್ತಾರೆ, ನಾನು ಹೋಯ್ತೀನಿ. ನಾನು ಒಂದ್ ಸ್ವಲ್ಪ ಶುಂಠಿಗ್ ನೀರ್ ಹಾಕ್ಬೇಕು.
ಅಯ್ಯವ್ವ, ಆರಂಭ ಇರೋರು ಮಾಡ್ಬೇಕು ಇದೆಲ್ಲನೂ, ಸುಮ್ಮನೆ.
ಕರೆಂಟ್ ಬಂದ್ಬಿಡ್ತದೆ. ರಾತ್ರಿ ಬಂದವಮ್ಮ, ನಾವು ಒಬ್ಬಂಟಿಗ್ರು.
ಹಾ
ಇನ್ನೇನ್ ಇರಿಕಿಲ್ವಂತಲ್ಲ ಅವ್ರುವೆ ಜೊತೆಲಿ ಕುತ್ಕೋಗು, ಒಟ್ಟಿಗೆ
ಸರಿ, ನಾನು
ಹ್ಮ್,
ಹೋಗ್ವೆ ಅಂತೆ
ಯಾರು
ಅದೇ ಅವ್ರ ಜೊತೆಲಿ ಎಲ್ಲ ಹೋಗ್ರಿ ಅಂತ.
ಅವರು.
ಅವರು? ಅವಳು ಹಿಂಗ್ ಕ್ವಾಟ್ಕೋಯ್ತಾಳೆ, ಅದೊತ್ತಿಗೆ ಹಿಂಗ್ ಓದಿ.
ಹ್ಮ್,
ಇವ್ರು
ಅವಳು ಹಿಂಗೆ
ನೋ ನೀ
ಹಿಂಗ್ ಹುಣ್ಸೂರ್ಗ್ ಹೋಯ್ತಾರೆ,
ತೋಟಕ್ಕೆ ಹೋಯ್ತಾಳೆ.
ನೀನ್ ಹತ್ರನೇ ಅಲ್ವಾ?
ಹ್ಮ್,
ನಾನ್ ಹಿಂಗ್ ಹೋಯ್ತೀನಿ. ನಮ್ಮ ಹಳ್ಳದ ಕೊಪ್ಳಿಗೆ ಹುಣ್ಸೂರ್ಗ್ ಹೋಗ್ಬೇಕು.
ಅಳುತ್ ಕೊಪ್ಲಿಗೆ ಹೋದಿಯಾ?
ಹಾ, ಶುಂಠಿಗೆ ನೀರ ಆನ್ ಮಾಡಕ್ ನೆನೆ ಹೋದ್ನಾ, ಆನ್ ಮಾಡ್ಬಿಟ್ರೆ ಜಾಸ್ತಿ ಹೊಡಿತದ.
ಹಾ,
ಅಲ್ಲೇ ನಿಂತ್ಕ ಆನ್ ಮಾಡಿ ಕಮ್ಮಿ
ಅದೇ ಮಾ ಆಫ್ ಮಾಡ್ಬೇಕು ಅಂತ.
ಶ್ರಮ ಶ್ರಮಜೀವಿ ಇವಳು.
ಆಫ್ ಮಾಡ್ಬೇಕು. ಹಾ,
ನಮ್ಮ ಅತ್ತೆ ಮಗಳು ಶ್ರಮಜೀವಿ, ಹಿರಿ ಹಿರಿ ಮಗಳು ಇವಳು.
ಸಮಾಜೀವಿ. ಹಾ, ಹಂಗೆ ಈಗ ನೆನೆ ಒಂದ್ ಸ್ವಲ್ಪ ಔಷಧಿ ಹೊಡಿಯೋ ಕೆಲ್ಸ ಐತಿ.
ಸಿಟಿಲ ಅವಳೆ, ಆದ್ರೂನು ವ್ಯವಸಾಯ ಮಾಡಿಸ್ತಾಳೆ ಹೋಗಿ ಹೋಗಿ ಊರ್ಗೆ.
ಹ್ಮ್.
ಅಲ್ಲ, ಹೋಗಿ ಮಾಡ್ಕೊ ಸುಮ್ಮನಿರವ.
ಸಿಟಿಲೇ ಇರೋದು, ಎರಡು ಗಂಡ್ ಮಕ್ಳು ಅವ್ರೆ, ಅವರು ದೊಡ್ಡವರು, ಮದ್ವೆ ಆಗಿ ಮೊಮ್ಮಕ್ಳಾಗವೆ.
ಅಲ್ಲ, ಜಮೀನು ಬದುಕು ಬಾಳಿದ್ಮೇಲೆ ಬಿಟ್ಬಿಡಕ್ ಆಗೋದಾ?
ನಾನು ಜಮೀನ್ ಬಿಡಿಕಿಲ್ಲ, ಎಲ್ಲ ಬೈತಾರೆ ನಮ್ಮ ಮನೇಲಿ ಹುಡುಗ್ರೆಲ್ಲ ಬಿಟ್ಬಿಟ್ಟು ಬಾ ಬಂದ್ಬಿಟ್ಟಿರು ಅಂತ.
ಹಾ, ಸುಮ್ನಿರಿ, ಬದುಕು ಬಾಳಿದ್ಮೇಲೆ
ಒಂದ್ ಎರಡ್ ವರ್ಷ ಮೈಸೂರ್ ಸೇರ್ಕೊಂಡ್ಬಿಟ್ಟು ನಡ್ಯಕೈತಿತ್ತ
ಮೊಮ್ಮ ಮೊಮ್ಮಕ್ಳವೆ.
ಇರ್ಲಿ, ಸುಮ್ನಿರ,
ಅಮ್ಮ.
ಓ
ಮಾಡ್ಲಿ.
ಒಂದ್ ಎರಡ್ ವರ್ಷ ಬಿಟ್ಬಿಟ್ಟು ಫ್ರೀ ಬಿಟ್ಬಿಟ್ಟು ಮೈಸೂರ್ ಸೇರ್ಕೊಂಡು ಇಷ್ಟುದ್ದನು ನಡ್ಯಕೈತಿತ್ತಿಲ್ಲ ನನ್ ಕೈಲಿ.
ರೀ, ಒಳಗ್ ಹಾಕಿದಿರಲ್ರಿ ಗಾಡಿನ ಇದು.
ಅಷ್ಟುದ್ದ ನಡೆದ್ರೆ ಒಂಥರ ಅಂತ ನಗರಂಗ್ ಐತಿತ್ತು. ಅದಕ್ಕೆ ಬಿಟ್ಬಿಟ್ಟು ಈಗ ಗದ್ದೆ ಹೊಲಕ್ ನೀರು ಹ್ಮ್ ಮಾಡ್ಕೊ ಹೋಯ್ತಾ
ಹ್ಮ್, ಬಿಟ್ಬಿಟ್ಟು ಒಂದ್ ಸ್ವಲ್ಪ ಸ್ವಲ್ಪ ಆದಷ್ಟು ಮಾಡ್ಕರಿ ಈಗ.
ಓ
ಹಾ, ಏ ಮಾಡ್ರಿ, ಒಳ್ಳೆ ಕಣ್ ಬಪ್ಪ ಹಾಕಿಲ್ಲ.
ಹೋಗಿ ಬನ್ನಿ, ನಡ್ಕೊಂಡು ಮಾಡ್ಕೊ ಹೋಗೋದ ಅಂತ.
ಜಮೀನು ಇದ್ಮೇಲೆ ಮಾಡ್ಕೋಬೇಕು ಬವ್ವ.
ಸರಿ, ನಾನು ಹೇಳ್ದ್ನಲ್ಲ, ಅದನ್ನ ಒಂಚೂರು ನಾನು ನೋಡು.
ಈಗ ಎಲ್ಲ ಸಿಹಿ ಎಲ್ಲ ತಿಂತಿದೀವಿ.
ಅವ್ರಂಗಂದ್ರೆ ನಗಾಡ್ತೀರಾ?
ಫೈನಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಕಬ್ನಲ್ಲಿ ಕುಡಿಬೇಕು ಅನ್ನಿಸ್ತು, ನೋಡಿದ್ರಲ್ಲ, ಒಂಚೂರು ಕಬ್ನಲ್ಲಿ ಕುಡ್ಕೊಂಡು ಮನೆ ಕಡೆ ಬಂದೆ. ಫಂಕ್ಷನ್ ತುಂಬ ಚೆನ್ನಾಗಾಯಿತು, ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ನಮ್ಮ ಅತ್ತೆ ಅತ್ತೆ ಮಕ್ಳುಗಳೆಲ್ಲರೂ ಸಿಕ್ಕಿದ್ದು, ಅವರೆಲ್ಲರೂ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಇನ್ನೊಬ್ಬ ಅತ್ತೆ ಮಗಳು ಇಲ್ಲೇ ಪಕ್ಕದಲ್ಲೇ, ಅವ್ರ ಮನೆ ಪಕ್ಕದಲ್ಲೇ ಇರೋದು. ಇವಾಗೇನು ನಮ್ಮ ಮನೆಯವರ ಮಾವನ ಮನೆ ಮದುವೆ ಐತೈತೆ, ಅವ್ರ ಮನೆ ಪಕ್ಕದಲ್ಲೇ ಇರೋದು. ಹಂಗಾಗಿ ಅವರೆಲ್ಲರೂ ತುಂಬ ಕ್ಲೋಸ್ ಆಗವ್ರೆ, ಅವರೆಲ್ಲರೂ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅತ್ತೆ ಅತ್ತೆ ಮಕ್ಳುಗಳು ಪೂರ್ತಿ ಎಲ್ಲರೂ ಬಂದಿದ್ದರು. ಅವ್ರ ಮೊಮ್ಮಕ್ಕಳು, ನಮ್ಮ ಅತ್ತೆ ಮೊಮ್ಮಕ್ಳುಗಳು ಬಂದಿದ್ದರು, ಆ ಮೊಮ್ಮಕ್ಕಳು ಮಕ್ಕಳು ಬಂದಿದ್ದು. ಎಲ್ಲರೂ ಮೀಟಾಗಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅಂದ್ಕೊಂಡಿರಲಿಲ್ಲ ಎಲ್ಲರೂ ಇರ್ತಾರೆ ಅಂತ, ಖುಷಿ ಆಯಿತು ಒಟ್ಟಲ್ಲಿ. ಅವ್ರ ಜೊತೆ ಎಲ್ಲ ಮಾತಾಡಿಸ್ಕೊಂಡು ಅದಾದಮೇಲೆ ಇನ್ನು ನನ್ನ ಹಸ್ಬೆಂಡ್ ಕಡೆ ಸ್ವಲ್ಪ ಜನ ಎಲ್ಲ ನೈಟ್ ಬಂದೋಗಿದ್ರು, ಇನ್ನು ಸ್ವಲ್ಪ ಜನ ಬೇಗನೆ ಬಂದೋಗಿದ್ರು. ಸಿಕ್ತವ್ರನ್ನ ಮಾತಾಡಿಸ್ಕೊಂಡು ನನ್ನ ಹಸ್ಬೆಂಡ್ರು, ದೊಡ್ಡಮ್ಮನ ಮಕ್ಕಳು, ಅವ್ರ ಅಕ್ಕಂದರು, ಮತ್ತು ಅವ್ರ ಇನ್ನೊಂದು ಅತ್ತೆ ಮಾವ ಅವ್ರ ಮಕ್ಕಳು ಎಲ್ಲರೂ ಮಾತಾಡಿಸ್ಕೊಂಡು ತುಂಬ ಖುಷಿ ಆಯಿತು. ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ, ಊಟನೂ ತುಂಬ ಚೆನ್ನಾಗಿತ್ತು. ರಿಸೆಪ್ಷನ್ ಇನ್ನೂ ನಡೀತಾನೇ ಇತ್ತು. ನಾವು ಫೋಟೋ ತೆಗೆಸ್ಕೊಂಡು ಬಂದುಬಿಟ್ವಿ. ಟೈಮು ಒಂದು ಗಂಟೆ. ಇಲ್ಲೇ ಎಷ್ಟು ಒಂದು ಕಿಲೋಮೀಟರು ಇಲ್ಲ ಚೌಟ್ರಿ ಅಂತ ಅನ್ಕೋತೀನಿ ಇಲ್ಲಿಂದ, ಇಲ್ಲೇ ಇರೋದು. ಅಲ್ಲಿಗೆ ಹೋಗಿ ಬರೋದಕ್ಕೆ ಎಷ್ಟೊತ್ತಾಯಿತು ಅಂದರೆ, ಅವರೆಲ್ಲ ಸಿಗಲಿಲ್ಲ ಅಂದರೆ ಮೇ ಬಿ ಬೇಗನೆ ಬರ್ತಿದ್ವೇನೋ, ಅದರಿಂದಾಗಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಬಿಸಿಲು ಸೆಕೆ ಯಪ್ಪ. ಈಗ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಿದ್ದೆ ಮಾಡಬೇಕು. ಬೆಳಿಗ್ಗೆ ಮೂರು ಗಂಟೆಲಿ ಎದ್ದಿರೋಳು ಫ್ರೆಂಡ್ಸ್. ಮೂರು ಗಂಟೆಲೇ ಎದ್ದು ಕೆಲಸ ಮುಗಿಸಿ, ವಾರ ಮುಗಿಸಿ, ಸ್ಕೂಲಿಗೆ ಕಳಿಸಿ, ರೆಡಿಯಾಗಿ ಮದುವೆಗೆ ಹೋಗಿ ಬಂದು ಒಂದು ಗಂಟೆ ಅಂಗಾಡಿ ಹಿಂಗಾಡು ಆಗೋಯ್ತು. ಇನ್ನೊಂದು ಎರಡು ಗಂಟೆ ಅಷ್ಟರಲ್ಲಿ ನನ್ನ ಮಗ ಬರ್ತಾನೆ. ಈಗ ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ನಾನು ಮಲಗಿದ್ದು ನಿದ್ದೆ ಮಾಡ್ಕೊಂಡು ಹೇಳ್ಬೇಕು. ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಿದ್ದೆ ಮಾಡ್ಕೊಂಡಿದ್ದು ಮತ್ತೆ ಸಿಗ್ತೀನಿ, ಓಕೆನಾ?